ಸ್ಟೇಷನ್ಗೆ ಬೇರೆ ಹೊಸ ಆಫೀಸರ್ ಬಂದಿಲ್ಲ, ನಮ್ಮ ತಲೆ ಎಲ್ಲ ಕೆಟ್ಟೋಗಿದೆ.
ನನ್ನ ಊರು ಆನೇಕಲ್ಲು. ಸೊ ಇಲ್ಲಿ ನನ್ನ ಊರಿಗೆ ಬಂದಾಗ ನಂಗೆ ಅದು ಖುಷಿ ಇರುತ್ತೆ, ಎಮೋಷ್ನಲ್ ಆಗಿಬಿಟ್ಟಿರ್ತೀವಿ. ನಮ್ಮ ಆನೇಕಲ್ಲಲ್ಲೂ ಕ್ರೈಮ್ ಜಾಸ್ತಿ ಆಗ್ಬಿಟ್ಟಿದೆ. ಸೊ ನಂಗೆ ಅದು ಸಿಕ್ಕಾಪಟ್ಟೆ ನೋವಿದೆ. ಹುಡುಗರು ಗಾಂಜಾ ಸೇದೋದು, ಗಲಾಟೆ ಮಾಡ್ಕೊಳ್ಳೋದು, ಮಚ್ಚಲ್ಲಿ ಹೊಡೆದಾಡೋದು, ಇದೆಲ್ಲ ಸಿಕ್ಕಾಪಟ್ಟೆ ನೋವು. ನಾನು ಪ್ರತಿ ಯುವಕರು ದಯಮಾಡಿ, ನಾನು ನೋಡಿ ಎಲ್ಲ ನೋಡ್ತಿರ್ತೀನಿ ಟಿವಿಲಿ, ಪಾಪ ಎಲ್ಲ ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ ಕ್ರೈಮ್ನ ಕಂಟ್ರೋಲ್ ಮಾಡೋಕ್ಕೆ.
ಒಂದು ಸಲ ಹುಡುಗರು ಮಾಲ್ ಹೊಡೆದ್ರೆ ನೆಕ್ಸ್ಟ್ ಇಯರ್ ಬರ್ಡೇವರೆಗೂ ಕಿಕ್ಕಿಳಿಬಾರ್ದು.
ಸಪ್ಲೈ ಆಗ್ತಾ ಇರೋದಾಗ್ಬೋದು ಅಥವಾ ಬೇರೆ ಬೇರೆ ಊರಿಂದ ಬಂದು ಅಲ್ಲಿ ಸಪ್ಲೈ ಮಾಡ್ತಾರಲ್ವ, ದಯಮಾಡಿ ಪೊಲೀಸಿಗೆ ಮಾಧ್ಯಮದವ್ರಿಗೆ ಸಹಾಯ ಮಾಡಿ ಅಂತ ಕೇಳ್ಕೊತೀನಿ. ಸೊ ಹಾಗಾಗಿ ನಿಷ್ಠಾವಂತ ಪೊಲೀಸರು ಹೆಂಗಿರ್ಬೇಕು ಅಂತ ಅದನ್ನು ತೋರಿಸಿದ್ದೀನಿ ಅಷ್ಟೇ ನಾನು.
ಪಟ್ಟಣದಲ್ಲಿರೋ ಕಡ್ಡಿ ತರ ಒಂದ್ ಅಂಟ್ಕೊಂಡು ಉರಿದ್ರೆ ಇಡೀ ಪಟ್ಟಣನೇ ಬಗ್ಗಂತ ಅಂಟ್ಕೊಂಡು ಉರಿಯತ್ತಲ್ಲ.
ಖಂಡಿತವಾಗ್ಲೂ ದೇವ್ರ ದಯ ಆದರೆ ಇಲ್ಲಿಗೆ ಬಂದೇ ಬರ್ತೀನಿ, ಇಲ್ಲೇ ಮಾಡೋಣ ಎಲ್ಲರೂ ಸೇರ್ಕೊಂಡು.
ದಕ್ಷಿಣ ಭಾರತದಲ್ಲೇ ಅತ್ಯಂತ ಯಶಸ್ವಿಯಾಗಿ ಮಾದಕ ವಸ್ತುಗಳ ಬಗ್ಗೆ ಜಾಗೃತಿ, ಮಾದಕ ವಸ್ತುಗಳಿಂದ ಆಗುವಂತ ಅಪಾಯಗಳ ಬಗ್ಗೆ ಹಸಿ ಹಸಿಯಾಗಿ ಕನ್ನಡ ಚಿತ್ರರಂಗದಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಆನೇಕಲ್ನ ಕುಡಿ, ಆನೇಕಲ್ನ ಸುಪುತ್ರ ದುನಿಯಾ ವಿಜಯ್ರವರು ಚಿತ್ರೀಕರಿಸಿ ಇವತ್ತು ರಾಜ್ಯಾದ್ಯಂತ ಯಶಸ್ವಿಯಾದಂತಹ ಭರ್ಜರಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಇದೇ ಸಂದರ್ಭದಲ್ಲಿ ಆನೇಕಲ್ನ ಥಿಯೇಟರ್ಗೆ ಭೇಟಿ ನೀಡಿದಂತ ದುನಿಯಾ ವಿಜಯ್ ಆನೇಕಲ್ ತಾಲೂಕಿನ ಬಗ್ಗೆ ಭಾವುಕರಾಗಿದ್ರು. ಇದೇ ಸಂದರ್ಭದಲ್ಲಿ ಆನೇಕಲ್ ತಾಲೂಕಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಅಪರಾಧ ಪ್ರಕರಣಗಳು, ಗಾಂಜಾ ವ್ಯಸನಿಗಳು ಹೆಚ್ಚಾಗ್ತಾ ಇರೋದ್ರ ಬಗ್ಗೆ ವಿಷಾದವನ್ನ ವ್ಯಕ್ತಪಡಿಸಿದ್ರು.
ನಮ್ಮ ಆನೇಕಲ್ಲಲ್ಲೂ ಕ್ರೈಮ್ ಜಾಸ್ತಿ ಆಗ್ಬಿಟ್ಟಿದೆ. ಸೊ ನಂಗೆ ಅದು ಸಿಕ್ಕಾಪಟ್ಟೆ ನೋವಿದೆ. ಹುಡುಗರು ಗಾಂಜಾ ಸೇದೋದು, ಗಲಾಟೆ ಮಾಡ್ಕೊಳ್ಳೋದು, ಮಚ್ಚಲ್ಲಿ ಹೊಡೆದಾಡೋದು, ಇದೆಲ್ಲ ಸಿಕ್ಕಾಪಟ್ಟೆ ನೋವು. ನಾನು ಪ್ರತಿ ದಿವಸ ಓದ್ತಿರ್ತೀನಿ, ನಾನು ನೋಡ್ತಿರ್ತೀನಿ ಟಿವಿಲಿ. ಆನೇಕಲ್ ಯುವಕರು ಯಾರೇ ಇರಲಿ, ದಯಮಾಡಿ ಗಾಂಜಾ ಸೇದೋದಾಗಲಿ, ಈ ಲಾಂಗ್ಗಳು ತೊಗೊಂಡು ಹೊಡೆದಾಡೋದಾಗಲಿ ಮಾಡಬೇಡಿ.
ಹಾಗೆಯೇ ಪೊಲೀಸ್ ಬಗ್ಗೆಯೂ ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಎಲ್ಲ ಪೊಲೀಸ್ನವರು ಕೆಟ್ಟವರಲ್ಲ, ಹಾಗಾಗಿ ನಿಜವಾದಂತಹ ಪೊಲೀಸ್ನವರ ಬಗ್ಗೆ ನಾನು ಚಿತ್ರೀಕರಿಸಿದ್ದೇನೆ ಎನ್ನುವಂತ ಮೆಚ್ಚುಗೆ ಮಾತುಗಳನ್ನಾಡಿದ್ರು.
ನಿಷ್ಠಾವಂತ ಪೊಲೀಸರು ಹೆಂಗಿರ್ಬೇಕು ಅಂತ ಅದನ್ನು ತೋರಿಸಿದ್ದೀನಿ ಅಷ್ಟೇ ನಾನು.
ಸರ್, ಮುಂದಿನ ದಿನಗಳಲ್ಲಿ ಪತ್ರಕರ್ತರ ಬಗ್ಗೆ ಇದೇ ರೀತಿ ರಿಯಾಲಿಟಿ ತೋರಿಸ್ಬಿಟ್ಟು ಒಂದು ಸಿನಿಮಾ ಮಾಡಿ ಅಂತ.
100% ಪತ್ರಕರ್ತರ ಬಗ್ಗೆನೂ ನಂಗೆ ಆಸೆ, ಪ್ರತಿಯೊಬ್ಬರದ್ದು ಆಸೆ, ಪತ್ರಕರ್ತರದ್ದು ಮಾಡ್ಬೇಕನ್ನೋ ಆಸೆ, ಮಾಡೇ ಮಾಡ್ತೀನಿ, ಬಿಡಲ್ಲ.
ಈ ಒಂದು ಆನೇಕಲ್ ಪಟ್ಟಣದಲ್ಲಿರುವಂತಹ ಈ ಚಿತ್ರಮಂದಿರದಲ್ಲಿ 50 ದಿನಗಳ ಯಶಸ್ವಿ ಪ್ರದರ್ಶನ ಕಂಡ್ರೆ ನಾನು ಇಲ್ಲಿ ಬಂದು ಕಾರ್ಯಕ್ರಮವನ್ನ ಮಾಡ್ತೇನೆ ಎನ್ನುವ ಭರವಸೆಯನ್ನು ಕೂಡ ನೀಡಿದ್ರು.
ಸರ್, ಆನೇಕಲ್ಲಲ್ಲಿ 50 ದಿವಸ ವಿಜೃಂಭಣೆ ಮಾಡೋದಕ್ಕೆ ಏನಾದರೂ ಆನೇಕಲ್ಲಲ್ಲೇ ಪ್ಲಾನ್ ಮಾಡಿದ್ರೆ ಏನಾದರೂ ನೆಕ್ಸ್ಟ್?
ಖಂಡಿತವಾಗ್ಲೂ ದೇವ್ರ ದಯ ಆದರೆ ಇಲ್ಲಿಗೆ ಬಂದೇ ಬರ್ತೀನಿ, ಇಲ್ಲೇ ಮಾಡೋಣ ಎಲ್ಲರೂ ಸೇರ್ಕೊಂಡು.
ಆನೇಕಲ್ನ ಈ ಒಂದು ಚಿತ್ರಮಂದಿರಕ್ಕೆ ಆಗಮಿಸಿದ್ದಾಗ ಕಿಕ್ಕಿರಿದಂತಹ ಅಭಿಮಾನಿಗಳು ದುನಿಯಾ ವಿಜಯ್ಗೆ ಭರ್ಜರಿಯಾದಂತಹ ಶಿಳ್ಳೆ ಹೊಡೆದು ಸ್ವಾಗತವನ್ನ ಕೋರಿದ್ರು.
ಈ ಒಂದು ಸಂದರ್ಭದಲ್ಲಿ ಇನ್ನು ಏನೆಲ್ಲ ನಡೆಯಿತು, ಆನೇಕಲ್ ಮಾಧ್ಯಮದವರ ಬಗ್ಗೆ ಏನ್ ಹೇಳಿದ್ರು, ಆನೇಕಲ್ನಲ್ಲಿ ನಡೆಯುತ್ತಿರುವಂತಹ ಘಟನೆಗಳ ಬಗ್ಗೆ ಏನ್ ಹೇಳಿದ್ರು ಅನ್ನೋದನ್ನ ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ. ಹೌದು, ಭಾರತೀಯ ಚಲನಚಿತ್ರ ರಂಗದಲ್ಲೇ ಗಾಂಜಾ ವ್ಯಸನಿಗಳು ಮತ್ತು ಮಾದಕ ವಸ್ತುಗಳ ಬಗ್ಗೆ ಹಸಿ ಹಸಿಯಾಗಿ ಎಲ್ಲಿ ಅದು ಮಾರಾಟ ಆಗ್ತಾ ಇದೆ ಅಂತಹ ಸ್ಥಳಗಳಲ್ಲೇ, ಅಂತಹ ಅಡ್ಡಾಗಳಲ್ಲೇ ಹೋಗಿ ದುನಿಯಾ ವಿಜಯ್ ರವರು ನೈಜವಾದಂತಹ ಚಿತ್ರೀಕರಣವನ್ನ ಮಾಡಿದ್ದಾರೆ. ಇದನ್ನ ಪ್ರೇಕ್ಷಕರ ಮುಂದಿಟ್ಟಿದ್ದಾರೆ. ಈ ಚಿತ್ರವನ್ನ ನೋಡ್ತಾ ಇದ್ರೆ ಎಲ್ಲ ಪೋಷಕರು ಕೂಡ ಗಾಬರಿ ಆಗ್ತಾ ಇದ್ದಾರೆ, ನಮ್ಮ ಮಕ್ಕಳು ಯಾವ ಹಾದಿಯನ್ನ ಹಿಡಿತಿದ್ದಾರೆ ಅಂತೇಳಿ. ಇದ್ರ ಬಗ್ಗೆ ದುನಿಯಾ ವಿಜಯ್ ರವರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಎಲ್ಲ ನನ್ನ ಆನೇಕಲ್ ಪತ್ರಕರ್ತ ವೃಂದ ಮತ್ತು ದೃಶ್ಯ ಮಾಧ್ಯಮ ಎಲ್ರಿಗೂ thanks ಹೇಳ್ತೀನಿ. ನನ್ನ ಊರು ಆನೇಕಲ್ಲು. ಸೊ ಇಲ್ಲಿ ನನ್ನ ಊರಿಗೆ ಬಂದಾಗ ನಂಗೆ ಅದು ಖುಷಿ ಇರುತ್ತೆ, ಎಮೋಷ್ನಲ್ ಆಗಿಬಿಟ್ಟಿರ್ತೀವಿ. ಎಲ್ಲ ನಮ್ಮೂರವರೇ ಇದ್ದಾರೆ, ಎಲ್ಲ ರಿಪೋರ್ಟರ್ಸ್ ಎಲ್ಲ ನಮ್ಮೂರವರೇ. ಬಹುಶಃ ನನ್ನ ಸ್ಕೂಲಲ್ಲೇ ಓದಿರ್ತೀರ ಅಥವಾ ಜೂನಿಯರೋ ಸೀನಿಯರ್ಸೋ ಇರ್ತೀರ ಅಂತ ಕಾಣುತ್ತೆ. ನನಗೆಲ್ಲ ಯಾವಾಗಲೂ ಏನು ಖುಷಿ ಅಂದರೆ ನಮ್ಮೂರವರೇ ನಮ್ಮ ರಿಪೋರ್ಟರ್ಸ್ ಆಗ್ಬೋದು, ನಮ್ಮೂರವರೇ ಪೊಲೀಸ್ ಆಗ್ಬೋದು, ನನ್ನದೇ ಆದ ಯುವ ಪೀಳಿಗೆ ಆಗ್ಬೋದು, ಮತ್ತು ಎಲ್ಲ ಫ್ಯಾನ್ಸ್ ಆಗ್ಬೋದು. ನೋಡಿದಾಗ ನಂಗೆ ತುಂಬಾ ಖುಷಿ. ನಾನು ಆನೇಕಲ್ ಒಂದು ಬರೋಕ್ಕಾಗ್ತಾ ಇರಲಿಲ್ಲ, ಶುರು ಮಾಡಿಕೊಂಡು ಇಲ್ಲಿವರೆಗೂ ಬಂದಿದ್ದೀನಪ್ಪ.
ಹಾಗೆಯೇ ದುನಿಯಾ ವಿಜಯ್ ರವರು ಮಾತು ಮುಂದುವರಿಸಿ ಆನೇಕಲ್ ಪಟ್ಟಣದಲ್ಲಿ ಇತ್ತೀಚೆಗೆ ಕ್ರೈಮ್ಗಳು ಹೆಚ್ಚಾಗ್ತಾ ಇದೆ, ರೌಡಿಗಳ ಅಟ್ಟಹಾಸ ಹೆಚ್ಚಾಗ್ತಾ ಇದೆ, ಸ್ಟೇಟಸ್ಗಳಲ್ಲಿ ಏನೇನ್ ಬೇಕು ಅದನ್ನೆಲ್ಲವನ್ನು ಹಾಕೊಳ್ತಿದ್ದಾರೆ. ಅಂದ್ರೆ ಇತ್ತೀಚೆಗೆ ಆನೇಕಲ್ ಪಟ್ಟಣದಲ್ಲಿ ಆನೇಕಲ್ ಪುರಸಭೆಯ ಸದಸ್ಯ ರವಿ ಅಲಿಯಾಸ್ ಸ್ಕ್ರಾಪ್ ರವಿಯ ಮರ್ಡರ್ ಅನ್ನ ಪರೋಕ್ಷವಾಗಿ ಪ್ರಸ್ತಾಪಿಸಿದಂತಹ ದುನಿಯಾ ವಿಜಯ್ ಈ ಒಂದು ಮರ್ಡರ್ ನಲ್ಲಿ ಪರ ಮತ್ತು ವಿರೋಧದ ಫೇಸ್ಬುಕ್ನ ಪೋಸ್ಟರ್ಗಳ ಬಗ್ಗೆಯೂ ಕೂಡ ಪ್ರಸ್ತಾಪಿಸಿದರು. ಆ ಒಂದು ವಿಚಾರವನ್ನು ಕೂಡ ಮಾತನಾಡಿದ್ರು. ಅದನ್ನ ನೋಡೋಣ ಬನ್ನಿ.
ನಮ್ಮ ಆನೇಕಲ್ಲಲ್ಲೂ ಕ್ರೈಮ್ ಜಾಸ್ತಿ ಆಗ್ಬಿಟ್ಟಿದೆ. ಸುಮ್ಮನೆ ನಂಗೆ ಸಿಕ್ಕಾಪಟ್ಟೆ ನೋವಿದೆ. ಹುಡುಗರು ಗಾಂಜಾ ಸೇದೋದು, ಗಲಾಟೆ ಮಾಡ್ಕೊಳ್ಳೋದು, ಮಚ್ಚಲ್ಲಿ ಹೊಡೆದಾಡೋದು, ಇದೆಲ್ಲ ಸಿಕ್ಕಾಪಟ್ಟೆ ನೋವು. ನಾನು ಪ್ರತಿ ದಿವಸ ಓದ್ತಿರ್ತೀನಿ, ನಾನು ನೋಡ್ತಿರ್ತೀನಿ ಟಿವಿಲಿ. ಆನೇಕಲ್ ಯುವಕರು ಯಾರೇ ಇರಲಿ, ದಯಮಾಡಿ ಗಾಂಜಾ ಸೇದೋದಾಗಲಿ, ಈ ಲಾಂಗ್ಗಳು ತೊಗೊಂಡು ಹೊಡೆದಾಡೋದಾಗಲಿ ಮಾಡಬೇಡಿ. ಯಾಕೆಂದರೆ ಆನೇಕಲ್ ಅದು ಯಾವುದಕ್ಕೂ ಫೇಮಸ್ ಆಗಿರಲಿಲ್ಲ, ಆಗೋದು ಬೇಡ. ತುಂಬ ದೊಡ್ಡ ದೊಡ್ಡವರು ಇಲ್ಲಿ ಇದ್ದು ಸಾಧನೆ ಮಾಡಿ ತೋರಿಸಿದಂಥ ಸ್ಥಳ ಆನೇಕಲ್ಲು. ತುಂಬ ಕಷ್ಟದಲ್ಲಿದ್ದಾಗ ನಾವು ನೋಡಿದ್ದೀವಿ. ಆನೇಕಲ್ ಇವತ್ತು ಅದೇ ಕಷ್ಟದಲ್ಲಿದೆ, ಆದರೆ ಮುಂದುವರಿತಾರೆ ಅವ್ರು. ಯುವ ಪೀಳಿಗೆ ಸುಮ್ಮನೆ ಅವ್ರಿಗಷ್ಟು ಅವರೇ ಗಾಂಜಾ ಸೇದ್ಕೊಂಡು ಕುಡ್ಕೊಂಡು ಒಬ್ಬನೊಬ್ಬನ ಮರ್ಡರ್ ಮಾಡಿಕೊಂಡು ಅಥವಾ ಪೇಜ್ಗಳಲ್ಲಿ ಏನೇನೋ ಒಬ್ರಿಗೊಬ್ರು ರೇಗಿಸ್ಕೊಂಡು ಈ ಥರ ಮಾಡಿ ಅದು ಬೇರೆ ಬೇರೆ ದಿಕ್ಕು ತಗೋತಾ ಇದೆ. ನನಗೆ ಆನೇಕಲ್ಲಿನ ಬಗ್ಗೆ ನೋವು ಅಂದರೆ ಅದೇ, ಇಲ್ಲಿ ಯುವ ಸಮುದಾಯ, ಯುವಕರು ದಯಮಾಡಿ, ನಾನು ನೋಡಿ ಎಲ್ಲ ನೋಡ್ತಿರ್ತೀನಿ ಟಿವಿಲಿ. ಪಾಪ ಎಲ್ಲ ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ ಕ್ರೈಮ್ನ ಕಂಟ್ರೋಲ್ ಮಾಡೋಕ್ಕೆ. ಅಟ್ the same time ನೀವು ಮಾಧ್ಯಮದವರು ಎಷ್ಟೆಲ್ಲ ಹೇಳ್ತಾ ಇದ್ದೀರಾ, ಆದರೂ ಯುವಕರು ಈ ಏನೋ ಹೇಳ್ತೀವಿ ನಾವು ಅದಕ್ಕೆ ಒಂದು ಈ ಸ್ಪೆಷಲಿ ನಾನು ನೋಡ್ದಂಗೆ ಎಲ್ಲ ಈ ಗಾಂಜಾ ಜಾಸ್ತಿ ಆಗಿದೆ ಈ ಕಡೆ. ಈ ಸುತ್ತಮುತ್ತ ಕಾಲೇಜ್ಗೂ ಹೊರಗಡೆಯಿಂದ ಬಂದಿರೋ ಕಾಲೇಜ್ಗಳಿಗೆ ಸಪ್ಲೈ ಆಗ್ತಾ ಇರೋದಾಗ್ಬೋದು, ಅಥವಾ ಬೇರೆ ಬೇರೆ ಊರಿಂದ ಬಂದು ಅಲ್ಲಿ ಸಪ್ಲೈ ಮಾಡ್ತಾರೋ ಅವರನ್ನು ನೀವೇ ಹಿಡೀರಿ. ಆನೇಕಲ್ಲವ್ರು ನೀವೇ ಹುಡುಗರು ಹಿಡಿದು ಪೊಲೀಸವ್ರಿಗೆ ಒಪ್ಪಿಸಿ, ಇಲ್ಲ ಮಾಧ್ಯಮದವ್ರಿಗೆ ಒಪ್ಪಿಸಿ. ಸೊ ಹಾಗೆ ನೀವು ನೀವು ಕಿತ್ತಾಡ್ಕೊಬೇಡಿ. ನಾನು ಸಿನಿಮಾಲ್ ಅದೇ ಹೇಳ್ತೀನಿ, ನೀವು ನೀವು ಕಿತ್ತಾಡಬೇಡ್ರಿ, ಇನ್ನೊಬ್ರು ಬಂಡವಾಳ ಮಾಡ್ಕೋತಾರೆ ಅಂತ. ಸೊ ಅದನ್ನು ಮನ್ಸಿಗೆ ತೊಗೊಂಡು ದಯಮಾಡಿ ಪೊಲೀಸಿಗೆ, ಮಾಧ್ಯಮದವ್ರಿಗೆ ಸಹಾಯ ಮಾಡಿ ಅಂತ ಕೇಳ್ಕೊತೀನಿ.
ಸರ್, ಪೊಲೀಸ್
ಆನೇಕಲ್ ಬಗ್ಗೆ ಭಾವುಕರಾಗಿದ್ದಂತ ದುನಿಯಾ ವಿಜಯ್ ಈ ಒಂದು ಭೀಮಾ ಚಿತ್ರ ಇಲ್ಲಿ ಯಶಸ್ವಿಯಾಗಿ 100 ದಿನಗಳ ಪ್ರದರ್ಶನ ಕಂಡ್ರೆ ಇಲ್ಲೇ ವಿಶೇಷವಾದಂತಹ ಒಂದು ವಿಜಯೋತ್ಸವದ ಕಾರ್ಯಕ್ರಮವನ್ನ, ಸಂಭ್ರಮದ ಕಾರ್ಯಕ್ರಮವನ್ನ ಮಾಡ್ತೇನೆ ಮತ್ತು ಈಗಲಾದ್ರೂ ಪೊಲೀಸ್ನವರು ನಿಜವಾದಂತಹ ಪೊಲೀಸ್ಗಾರಿಕೆಯನ್ನ ಮಾಡ್ಲಿ ಎನ್ನುವಂತಹ ಪರೋಕ್ಷವಾದಂತಹ ಸಂದೇಶವನ್ನ ರವಾನಿಸಿದ್ದಾರೆ. ಆನೇಕಲ್ನಲ್ಲಿ ಅತಿ ಹೆಚ್ಚು ಗಾಂಜಾ ಮಾರಾಟ ಆಗ್ತಾ ಇದೆ, ಗಾಂಜಾ ವ್ಯಸನಿಗಳು, ಮಾದಕ ವಸ್ತುಗಳ ವ್ಯಸನಿಗಳು ಹೆಚ್ಚಾಗ್ತಿದ್ದಾರೆ ಅನ್ನೋದನ್ನ ಬಿಚ್ಚಿಟ್ಟಿದ್ದು ಹೀಗೆ.
ಪೊಲೀಸನ್ನು ತುಂಬ ಗೌರವ, ತುಂಬ ಗೌರವ ನನಗೆ. ನೋಡಿ, ಇವತ್ತು ಪೊಲೀಸು, ಮಾಧ್ಯಮ ಇವೆಲ್ಲವೂ ಒಂದು ಅಗೇನ್ ಮತ್ತು ಕೋರ್ಟ್ಗಳು, ನ್ಯಾಯಾಧೀಶರಾಗ್ಬೋದು, ಲಾಯರ್ಸ್ ಆಗ್ಬೋದು, ನೀವೆಲ್ಲ ಪಿಲ್ಲರ್ ಆಫ್ the ಸೊಸೈಟಿಗಳು ನೀವೆಲ್ಲನೂ. ಸೊ ಹಂಗಾಗಿ ಪೊಲೀಸ್ ಹುದ್ದೆ ಸೇರಬೇಕು ಅಂತ ಆಸೆ ಇತ್ತು. ಆದರೆ ಕೆಲವು ಕಡೆ ಸುಮಾರು ನಾವೇ ಮೋಸ ಹೋಗಿದ್ವಿ ಆ ಪೊಲೀಸವರಿಂದ. ಸೊ ಹಂಗಾಗಿ ನಿಷ್ಠಾವಂತ ಪೊಲೀಸರು ಹೆಂಗಿರಬೇಕು ಅಂತ ಅದನ್ನು ತೋರಿಸಿದ್ದೀನಿ ಅಷ್ಟೇ ನಾನು.
ಸರ್, ಮುಂದಿನ ದಿನಗಳಲ್ಲಿ ಪತ್ರಕರ್ತರ ಬಗ್ಗೆ ನೀವು ಇದೇ ರೀತಿ ರಿಯಾಲಿಟಿ ತೋರಿಸ್ಬಿಟ್ಟು ಒಂದು ಸಿನಿಮಾ ಮಾಡಿ ಅಂತ.
100% ಪತ್ರಕರ್ತರ ಬಗ್ಗೆನೂ ನಂಗೆ ಆಸೆ, ಪ್ರತಿಯೊಬ್ಬರದ್ದು ಆಸೆ, ಪತ್ರಕರ್ತರದ್ದು ಮಾಡ್ಬೇಕನ್ನೋ ಆಸೆ, ಮಾಡೇ ಮಾಡ್ತೀನಿ, ಬಿಡಲ್ಲ.
100%.
ಸಲಗಾ ಟೂನಾ, ಭೀಮಾ ಟೂನಾ ಈಗ ಸದ್ಯಕ್ಕೆ ಇದೆಲ್ಲ
ಸರ್, ಆನೇಕಲ್ಲಲ್ಲಿ 50 ದಿವಸ ವಿಜೃಂಭಣೆ ಮಾಡೋದಕ್ಕೆ ಏನಾದರೂ ಆನೇಕಲ್ಲಲ್ಲೇ ಪ್ಲಾನ್ ಮಾಡಿದ್ರೆ ಏನಾದರೂ ನೆಕ್ಸ್ಟ್?
ಖಂಡಿತವಾಗ್ಲೂ ದೇವ್ರ ದಯ ಆದರೆ ಇಲ್ಲಿಗೆ ಬಂದೇ ಬರ್ತೀನಿ, ಇಲ್ಲೇ ಮಾಡೋಣ ಎಲ್ಲರೂ ಸೇರಿಕೊಂಡು, ನಾವೆಲ್ಲ ಸ್ನೇಹಿತರೆಲ್ಲ ಸೇರಿ.
50 ಡೇಸ್ ಓಡಿಸ್ತಾರೆ ಅಣ್ಣ.
ಹಂಗಾಗಿ ಯಾರು ಮನಸ್ಸಲ್ಲಿ ಏನು ಮಾಡ್ಕೋಬೇಕು.
50 ಡೇಸ್ 100 ಡೇಸ್ ಓಡಿಸ್ತಾರೆ ಇಲ್ಲೇ
ಆಯ್ತು ಆಯ್ತು, ಸಂತೋಷ ಆದ್ರೆ ಸಂತೋಷ.
ಒಟ್ನಲ್ಲಿ ಅದೇನೇ ಇರ್ಲಿ, ಇವತ್ತು ರಾಜ್ಯ ಆನೇಕಲ್ನತ್ತ ತಿರುಗಿ ನೋಡ್ತಾ ಇದೆ. ಕಾರಣ ಆನೇಕಲ್ನ ಕುಡಿ, ಆನೇಕಲ್ ತಾಲೂಕಿನ ಕುಂಬಾರ್ನಹಳ್ಳಿಯ ಕುಡಿಯಾಗಿರುವಂತಹ ದುನಿಯಾ ವಿಜಯ್ ಇವತ್ತು ಇಡೀ ಭಾರತ ಚಿತ್ರರಂಗದಲ್ಲಿಯೇ ಹಸಿ ಹಸಿಯಾಗಿ ಗಾಂಜಾ ಸೇವನೆ ಅಥವಾ ಮಾದಕ ವಸ್ತುಗಳ ಸೇವನೆಯಿಂದ ಆಗುವಂತ ಪರಿಣಾಮಗಳ ಕುರಿತು ಈ ಒಂದು ಚಿತ್ರವನ್ನ ನೈಜವಾಗಿ ಚಿತ್ರೀಕರಿಸಿ ಇಡೀ ದೇಶವೇ ಆನೇಕಲ್ ತಾಲೂಕಿನತ್ತ ತಿರುಗಿ ನೋಡುವಂತೆ ಮಾಡಿದ್ದಾರೆ. ಇವರಿಗೊಂದು ತಾಲೂಕಿನ ಜನತೆಯಿಂದ ಹ್ಯಾಂಡ್ಸ್ ಆಫ್ ಹೇಳಲೇಬೇಕಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ.